Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಆರಾಮೆಲ್ಲ ಆರಾಮ್ ತಪ್ಪೈತಿ. ಯಾಕೋ ನೀನೆ ಸಡನ್ನೇ ರಾತ್ರಿ ಒಂದು ಗಂಟೆ ಒಂದೂವರೆ ಆಗಿತ್ತು, ಥಂಡಿ ಜ್ವರ ಬಂದಾವ. ಹಾಗಾಗಿ ಇವತ್ತು ಫುಲ್ ಡೇ ಮಲ್ಕೊಂಡಿನಿ. ಇವತ್ತೇನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ. ಅದಕ್ಕೆ ಈಗ ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತಂದು ಏಳಕ್ಕೆ ಹದಿನೈದು ನಿಮಿಷ ಕಮ್ಮಿ ಐತೆ ನೋಡ್ರಿ. ಇವಾಗ ವ್ಲಾಗ್ ಮಾಡ್ಕೊಳಕತ್ತೀನಿ, ಅಂದ್ರೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಸುಸ್ತು ಆಗೈತಿ. ಗುಳಿಗೆ ಕೊಟ್ರೆ ಗುಳಿಗೆದಿಂದ ಫುಲ್ ಒಂಥರ ಕಣ್ಣು ಮುಚ್ಚದಂಗೆ ಆಗತ್ತದ, ಒಟ್ಟು ಎದ್ದು ಕುಂಡ್ರಂಗೆ ಆಗಲಾಗೈತಿ ನೋಡ್ರಿ. ಪ್ರಾಚೀನ ಅಭ್ಯಾಸ ಮಾಡತ್ತ, ಹಾಯ್ ಮಾಡು. ಅಭ್ಯಾಸ ಮಾಡತ್ತ. ಸ್ಕೂಲ್ ಯೂನಿಫಾರ್ಮು ತೆಗ್ದಿಲ್ಲ, ಇಲ್ಲೆಲ್ಲ ಬುಕ್ಕೆಲ್ಲ ಹರಡ್ಯಾಳ. ಈಗ ಏನೆಲ್ಲ ಅಡುಗೆ ಮಾಡ್ತೇನೆ ಅನ್ನೋದು ತೋರಿಸ್ತೀನಿ ಬರ್ರಿ. ಬೆಳಗ್ಗೆ ಅರ್ಧಂಬರ್ಧ ಅಡುಗೆ ಆದಂಗೆ ಆಗೈತಿ. ಸ್ವಲ್ಪ ಚಪಾತಿ ಮಾಡಿದೆ, ಆಮೇಲೆ ಸ್ವಲ್ಪ ಹೀರಿಕಾಯಿ ಪಲ್ಯ ಮಾಡಿದ್ದೆ. ಆನಂತರ ನನಗೆ ಮತ್ತು ಬಿಸಿ ರೊಟ್ಟಿ ಎರಡಂದ್ರೆ ಎರಡು ಬಿಸಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡೀನಿ. ಈಗ ಎಲ್ಲರಿಗೂ ಬಿಸಿ ರೊಟ್ಟಿ ಮತ್ತು ಹೆಸರು ಕಾಳು ಹಾಕಿ ಸಬ್ಬಸ್ಗಿ ಪಲ್ಯ ಮಾಡ್ಬೇಕಂತಂದು ಮಾಡಾಕತ್ತೀನಿ. ಇವತ್ತಿನ ನೈಟ್ ರೊಟೀನ್ ಯಾವ ಥರ ಇರ್ತದೆ ಅನ್ನೋದು ನೋಡ್ಕೊಂಬರ್ರಿ, ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರ್ರಿ. ಜಾಸ್ತಿ ವ್ಯೂಸ್ ಬರಾಕತ್ತಾವು, ಆದ್ರೆ ಲೈಕೇ ಮಾಡಲಾಗಿರಿ. ಯಾಕೆ ಫ್ರೆಂಡ್ಸ್ ಲೈಕ್ ಯಾಕೆ ಮಾಡಲಾಗಿರಿ? ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನಗೊಂಥರ ಮೋಟಿವೇಶನ್ ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ಒಂದು ಸ್ವಲ್ಪ ಖುಷಿ ಅನಿಸ್ತದ, ಜಾಸ್ತಿ ವಿಡಿಯೋ ಮಾಡ್ಬೇಕು ಅನ್ನಿಸ್ತದ. ಲೈಕ್ ಕೊಡಲಿಲ್ಲ ಅಂದ್ರೆ ಯಪ್ಪ ಯಾಕೋ ಲೈಕ್ ಬರ್ಲಾಗ್ಯಾವ, ವಿಡಿಯೋ ಮಾಡಬಾರ್ದು ಅನ್ನಿಸ್ತದ. ನನಗೆ ಡ್ರೆಸ್ ಚಂದ ಕಾಣ್ತೈತೋ ಇನ್ನು ಸ್ಯಾರಿ ಚಂದ ಅನ್ನಿಸ್ತೈತೋ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಡ್ರೆಸ್ ಕಂಫರ್ಟಬಲ್ ಆಗ್ತೈತಿ, ಆದ್ರೆ ಗಳಿಗೊಮ್ಮೆ ವೇಲ್ ಹಾಕ್ಕೊಳ್ಳೋದು ಅದು ಬೇಸರ ಆಗ್ತೈತಿ. ಸೀರೆ ಆದ್ರೆ ಏನೂ ಹಾಕ್ಕೊಳ್ಳೋದಿಲ್ಲ, ಸುಮ್ಮ ಪಿನ್ ಮಾಡಿಬಿಟ್ಟಿರ್ತೀವಿ, ನಡೀತದೆ. ಆದ್ರೆ ಮೇಂಟೈನ್ ಮಾಡೋದು ಗಳಿಗೊಮ್ಮೆ ನಿಲ್ಗಿ ಚೇಂಜ್, ನಿಲ್ಗಿ ತೆಗಿಯೋದು ಮತ್ತು ನಿಲ್ಗಿ ಮಾಡೋದು, ಸಿಗಿಸ್ಕೊಳ್ಳೋದು ಅದೊಂದು ಪ್ರಾಬ್ಲಮ್. ಯಾಕಂದ್ರೆ ನಿಲ್ಗಿನೇ ಜರ್ದು ಬಿಡ್ತಾವೆ. ಬರ್ರಿ, ಈಗ ನೈಟ್ ರೂಟೀನ್ ಯಾವ ಥರ ಹೋಗ್ತೈತೆ ಅನ್ನೋದು ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ. ಫುಲ್ ಸುಸ್ತದಂಗೆ ಆಗತ್ತೆ, ಈಗೂ ಮಲ್ಕೋಬೇಕು ಅನ್ಸಾತೈತಿ, ಆದ್ರೆ ಮಲ್ಕೊಂಡ್ರೆ ದಗದ ಯಾರೂ ಮಾಡೋಲ್ಲ. ಅಡುಗೆ ಮಾಡಬೇಕು. ಬೆಳಗ್ಗೆ ಸ್ವಲ್ಪನೇ ಅಡುಗೆ ಆಗಿತ್ತಲ್ಲ, ಹಾಗಾಗಿ ಎಲ್ಲ ಅಡುಗೆ ಮಾಡಬೇಕು. ಈಗ ಬರ್ರಿ, ಈಗ ಅಡುಗೆ ಮಾಡ್ತೀನಿ, ಆಮೇಲೆ ಏನೆಲ್ಲ ಅಡುಗೆ ಮಾಡ್ತೀನಿ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ಎಂತ ನೋಡ್ಕೊಂಬರ್ರಿ. ಪ್ಲೀಸ್ ಲೈಕ್ ಒಂದು ಕೊಡ್ರಿ, ಅದೇ ಇಷ್ಟ ನನಗೆ. ಯಾಕಂದ್ರೆ ಲೈಕೇ ಜಾಸ್ತಿ ಬರ್ಲಾಗ್ಯಾವು, ವ್ಯೂಸ್ ಎಲ್ಲ ಚಲೋ ಬರತ್ತದ, ಜ ಲೈಕ್ ಬರ್ಲಾಗ್ಯಾವ. ಲೈಕ್ ಕೊಡ್ರಿ ಪ್ಲೀಸ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಟಾರ್ಟ್ ಮಾಡ್ತೀನಿ. ಏನೆಲ್ಲ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ, ಬರ್ರಿ. ಆಲ್ರೆಡಿ ಈಗ ನಾನು ಹೆಸರು ಕಾಳನ್ನು ಸ್ವಚ್ಛ ಮಾಡಿ ಇಟ್ಕೊಂಡೀನಿ. ಎಲ್ಲ ಕಸ ಕಡ್ಡಿ ಎಲ್ಲ ತಕ್ಕೊಂಡು ಇಟ್ಕೊಂಡೀನಿ. ಈಗ ಸ್ವಚ್ಛ ಆಗ್ಯಾವು. ಈಗ ಇದನ್ನು ನಾನು ಕುಕ್ಕರ್ಗೆ ಹಾಕಿ ಸ್ವಲ್ಪ ತೊಳ್ಕೊಂಡು ಈಗ ಕುದ್ಸಾಕಿಡ್ತೀನಿ.
ಏನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಅವು ಮ್ಯಾಲೆ ಏನು ತೇಲ್ತವಲ್ಲ, ಅಂದ್ರೆ ಹಗುರದರನು ಹುಳುಕ್ ಹುಳುಕ್ ಇರ್ತಾವೆ ಒಳಗೆ ಒಂದೊಂದು, ಅವು ತೇಲ್ತಿರ್ತಾವೆ, ಅವು ತೆಗೆದು ಬಿಡ್ಬೇಕು ಬಸದು. ಅಂದ್ರೆ ಮ್ಯಾಲೆ ಮೇಲಿಂದ ಒಂದು ಸ್ಪೂನ್ ಸಹಾಯಲ್ಲೇ ಕೈಲೇ ತಕ್ಕೊಂಡು ಬಿಟ್ಕೊಂಡ್ಬಿಡ್ತೀನಿ. ತಕ್ಕೊಂಡು ಆಮೇಲೆ ಈಗ ನೀರು ಹಾಕಿ ಕುಕ್ಕರ್ಗೆ ಕೂಗಿಸ್ಕೊಂಬಿಡ್ತೀನಿ. ನೋಡಿರಿ, ಇವೆಲ್ಲ ಮ್ಯಾಲೆ ಹೆಂಗೆ ತೇಲಕತ್ತಾವ ಅವೆಲ್ಲ ಸೈಡಿಗೆ ತಕ್ಕೊಂಡ್ಬಿಡ್ತೀನಿ. ತಕ್ಕೊಂಡು ಈಗ ನೀರು ಹಾಕಿ ಮೂರು ಸೀಟಿ ಹೊಡೆಸ್ಕೊಂಡು ಬಂದೆ ಅಂದ್ರೆ ಕರೆಕ್ಟ್ ಮೆಜರ್ಮೆಂಟಾಗಿ ಕುದ್ದಿರ್ತದೆ. ಯಾಕಂದ್ರೆ ಜಾಸ್ತಿ ನಮ್ಗೆ ಬಿರುಸ್ನು ಬೇಡ, ಭಾಳ ಮೆತ್ತಗೂ ಬೇಡ, ಮೀಡಿಯಮ್ದಾಗ ಕುದಿಬೇಕು. ನನ್ನ ಕೈ ತೊಗೊಂಡು ತುರ್ಸ್ಕೊತಾ ಆತು. ನನ್ನ ಕೈ, ನನ್ನ ಉಗುರು, ಆಕಿ ಉಗುರು ಇಲ್ಲತ್ತ, ನನ್ನ ಉಗುರದ,
ನಾನು ಉಗುರಿಲ್ಲ.
ತಂಗಿ, ನಮ್ಮ ತಂಗಿಗೆ.
ಆಕಿ ಉಗುರಿಲ್ಲತ್ತ, ನನ್ನ ಕೈಲೇ ತುರ್ಸ್ಕೊತ.
ಏ ಬಿದ್ದೆ ಒಲೆ. ಬಾ ತಂಗಿ,
ನಾನು ಹೋಮ್ವರ್ಕ್ ಮಾಡ
ಮುಚ್ಚ್ರ ಬಾಗ್ಲ ಮುಚ್ಚಿಬಿಡ್ರಿ.
ಮಾರಿ ತಗೋತೀನಿ.
ನಾನು ಹೋಮ್ವರ್ಕ್ ಮಾಡ್ಲಕತ್ತಿ ಬರ್ರಿ.
ಹಾಂ ನೋಡ್ರಿ, ಆಕಿ ಹಾಫ್ ಡ್ರೆಸ್ ಕಳಿತಾ, ಕೆಳಗಿನ ಪ್ಯಾಂಟ್ ತೆಗಿತಾ, ಮ್ಯಾಗಿನ ಟಾಪ್ ಇಟ್ಕೊಂಡಿರ್ತಾ, ಜುಟ್ಲ ಜುಟ್ಲಕ್ಕಂದು ಕಟ್ಕೊಂಡಿರ್ತಾ.
ಮ್ಯಾಲಿನ ಒಡ್ಡಿ ತೆಗಿತೀನಿ.
ಅಭ್ಯಾಸ ಅಭ್ಯಾಸ.
ಅರ್ಧಂಬರ್ಧ ಸೈಜ್ ಸ್ಕೂಲ್ ಡ್ರೆಸ್ ನಂದು.
ಹಾಂ ಬಂದೆ.
ಚಾ ಸೋಸ್ ಬರವ.
ಅಕ್ಷರದಿಂದ.
ಈಗ ಈ ಕಡೆ ಕಾಳು ಕುದ್ದಿದ್ದು, ಕಾಳಿಗೆ ನೀರು ಜಾಸ್ತಿ ಇದ್ದು ಅಂತಂದು ಅವು ನೀರು ಬಸಿದು ಇಟ್ಕೊಂಡೀನಿ. ಈ ಕಡೆ ಸಬ್ಬಸ್ಗಿ ಪಲ್ಯನೂ ಸೋಸ್ಕೊಂಡು ತೊಳ್ಕೊಂಡು ಹೋಳಿ ತೊಳೆದು ಸೋಸಕ್ಕಿಟ್ಟಿನಿ. ಇಲ್ಲಿ ಸಬ್ಬಸ್ಗಿ ಆಮೇಲೆ ಬೆಳ್ಳುಳ್ಳಿ ತೊಗೊಂಡೀನಿ. ಹುಣ್ಸೆಹಣ್ಣು ನೆನೆ ಹಾಕಿಟ್ಟಿನಿ. ಈಗ ಪಲ್ಯ ಒಗ್ಗರಣೆ ಹಾಕಬೇಕು. ಈಗ ಒಂದು ಬುಟ್ಟಿ ಕಾಯಿ ಹಾಕಿಟ್ಟಿನಿ. ಈ ಕಡೆ ಮುಂಜಾನೆದು ಹೀರಿಕಾಯಿ ಪಲ್ಯ ಇತ್ತು, ಗರಂ ಮಾಡಾಕಿಟ್ಟೀನಿ. ಈಗ ಪಟ ಪಟ ಪಲ್ಯ ಮಾಡಿ ಆಮೇಲೆ ರೊಟ್ಟಿ ಮಾಡಬೇಕು. ಈಗ ನೋಡಿರಿ, ಒಂದು ಕಡಾಯಿದಾಗ ಎಣ್ಣೆ ಕಾಯ್ಲಿಕ್ಕೆ ಹಾಕಿ, ಎಣ್ಣೆ ಕಾದ ನಂತರ ಈಗ ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಹಾಕಿ, ಇದೇನು ಬೆಳ್ಳುಳ್ಳಿ ಕುಟ್ಕೊಂಡಿಲ್ಲ, ಬೆಳ್ಳುಳ್ಳಿನ ಇದಕ್ಕೆ ಹಾಕ್ತೀನಿ, ಸ್ವಲ್ಪ ಇಟ್ಕೋತೀನಿ. ಅಲ್ಲಿ ಸಾಂಬಾರು ಮಾಡ್ಬೇಕಂತಂದು ಅದೇನು ಕಟ್ಟು ತೆಗೆದಿಟ್ಕೊಂಡ ಅದ್ರದ್ದು ಸಾಂಬಾರು ಮಾಡ್ತೀನಿ. ಅನ್ನ ಕೂಡ ಸಾಂಬಾರು ಚಂದ ಆಗ್ತೈತಿ, ಹುಳಿ ಹುಳಿ ಟೇಸ್ಟ್ ಆಗ್ತೈತಿ. ಸ್ವಲ್ಪ ಆರಾಮಿಲ್ಲ, ಬಾಯಿ ಹೊಲಸದಂಗೆ ಆಗಿತ್ತಲ್ಲ. ಈಗೇನು ಸಬ್ಬಸ್ಗೆ ತೊಳೆದು ಇಟ್ಕೊಂಡಿದ್ದಿಲ್ಲ, ಅದನ್ನು ಈಗ ಇದಕ್ಕೆ ಹಾಕಿ ಬಳೋತನ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಫ್ರೈ ಆದಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗ್ತೈತಿ. ಕಲರ್ ಚೇಂಜ್ ಆದಮೇಲೆ ಈಗ ನೋಡಿರಿ, ಕಲರ್ ಚೇಂಜ್ ಆಗ್ತದೆ. ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿಬಿಡ್ತೀನಿ. ಹಾಕಿದ್ಮೇಲೆ ಇವೇನು ಕಾಳನ್ನು ಕುದಿಸ್ಕೊಂಡಿದ್ದೆಲ್ಲ ಇದನ್ನು ಹಾಕ್ತೀನಿ. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರ, ಯಾಕಂದ್ರೆ ಹಸಿ ಖಾರ ಇರ್ತದಲ್ಲ, ಅಂದ್ರೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಈ ಥರನೇ ಹಾಕಿದ್ರು ಚಲೋ ಆಗ್ತೈತಿ. ಈ ಥರ ಕಾಳು ಪಲ್ಯಕ್ಕೆಲ್ಲ ಹಸಿಮೆಣ್ಸಿನ್ಕಾಯಿ ಚಟ್ನಿ ಟೇಸ್ಟ್ ಆಗ್ತೈತಿ. ಆಮೇಲೆ ಸ್ವಲ್ಪ ಮಸಾಲೆ ಖಾರ ಹಾಕಿ, ಅರಿಶಿನ ಮಸಾಲೆ ಖಾರ ಅಷ್ಟು ಹಾಕಿ ಸ್ವಲ್ಪ.
ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ಅಂಗಡ್ಯಾಗ ಗಿರಾಕಿ ಬಂದು ಹೋಗಿ ಬರ್ತೀನಿ. ಹೋಗಿ ಬಂದಮೇಲೆ ಇವಾಗ ನೋಡಿರಿ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇದನ್ನೇನು ಕಾಳು ಇರ್ತಾವೆ, ಕಾಳು ಹಾಕಿ ಮ್ಯಾಲೆ ಸ್ವಲ್ಪ ಮುಚ್ಚಿಬಿಟ್ರೆ ಮುಗಿದು ಹೋಗ್ತು. ನೋಡಿರಿ ಇವು ಕಾಳು ಇರ್ತಲ್ಲ, ಇವು ಕಾಳು ಕುದ್ದವು. ಭಾಳ ಫುಲ್ ಮೆತ್ತಗೂ ಇಲ್ಲ, ಫುಲ್ ಉಬ್ಬಿ ಬಿರುಸ್ನೂ ಇಲ್ಲ. ಕಾಳು ಫುಲ್ ಮೆತ್ತಗೆ ಕುದ್ದವು ಅಂದ್ರೆ ನೋಡೋಕೆ ಅಷ್ಟೇ ಗೊತ್ತಿಲ್ಲ. ಈ ಕಡೆ ಪ್ರೆಸ್ ಮಾಡಿದ್ರೆ ಮೆತ್ತಗಾಗ್ತಾವೆ, ಆದ್ರೆ ಅವೇನು ಹೊಟ್ಟೆ ಒಡೆದಿಲ್ಲ. ಈಗ ಒಂದು ಸ್ವಲ್ಪ ಹುಣ್ಚೆ ಹುಳಿ ಹಾಕ್ತೀನಿ, ನೀರೇನು ಹಾಕಂಗಿಲ್ಲ, ಸ್ವಲ್ಪ ರೀ ಹುಣ್ಚೆ ಹುಳಿ ಇಷ್ಟು ಹಾಕ್ತೀನಿ. ಹುಣ್ಚೆ ಹುಳಿ ಹಾಕಿ ಆ ಹುಳಿ ಒಳಗಿಂದೆ ನೀರು ಮೇಲೆ ಉಮ್ಗೊಯ್ಸ್ಬಿಡ್ತೀನಿ. ನೀರಿದ್ದು ನಾನೇ ತೆಗ್ದೀನಿ, ಯಾಕಂದ್ರೆ ಮತ್ತು ಜಾಸ್ತಿ ನೀರು ಹಾಕಿ ಕುದಿಸಿದ್ರೆ ಹೊಟ್ಟೆ ಹೊಡಿತದ, ಚಲೋ ಆಗಲ್ಲ, ರಾಡ್ ರಾಡ್ ಆದಂಗೆ ಆಗ್ತದ ಅಂತಂದು. ಇವಾಗ ಸ್ವಲ್ಪ ಹುಣ್ಚೆ ಹುಳಿ ಹಾಕಿ ಈಗ ಮ್ಯಾಲೆ ಪ್ಲೇಟ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಉಮ್ಗೊಯ್ಸಕ್ಕೆ ಬಿಡ್ತೀನಿ. ಆಮೇಲೆ ಈಗ ಗ್ಯಾಸ್ ಬಂದ್ ಮಾಡ್ತೀನಿ. ಈಗ ಉಮ್ಗೊಯ್ದಿರ್ತೀನಿ ನೋಡಿ, ಕೈ ಭಯಂಕರ ಸುಡ್ಲಕತ್ತದ. ಪಲ್ಯ ಚಲೋ ಆಗೈತಿ. ಪಲ್ಯ ಅಂತೂ ವಾಸನೆ ಮೇಲೆ ಘಮ್ ಅನ್ನತೈತಿ. ಈ ಥರ ಪಲ್ಯ ಇತ್ತಂದ್ರೆ ಎರಡು ರೊಟ್ಟಿ ಉಣ್ಣೋರು ಮೂರು ಜ ರೊಟ್ಟಿ ಉಣ್ಬೋದು, ಅಷ್ಟು ಚಲೋ ಆಗಿರ್ತದೆ ಪಲ್ಯ. ನಮಗಂತೂ ಕಾಳು ಪಲ್ಯ ಅಂದ್ರೆ ಭಾಳ ಇಷ್ಟ. ನಿಮಗೆಲ್ಲ ಯಾವ ಥರ ಕಾಳು ಪಲ್ಯ ಇಷ್ಟ, ತಪ್ಪಲು ಪಲ್ಯ ಇಷ್ಟ, ತರಕಾರಿ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ಹೇಳಿರಿ. ಆಮೇಲೆ ಇದೇನು ನೀರು ಇಟ್ಕೊಂಡಿದ್ದಿಲ್ಲ, ಆ ನೀರಿನ ಆ ಕಟ್ಟಿಂದೆ ಈಗ ಸಾಂಬಾರು ಮಾಡತ್ತೀನಿ. ಈ ಸಣ್ಣ ಗುಂಡಿಗ್ಯಾಗ ಮಾಡತ್ತೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಹಾಕಿ ಜೀರಿಗೆ ಹಾಕಿ, ಆನಂತರ ಬೆಳ್ಳುಳ್ಳಿ ಹಾಕಿ, ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿ, ಸ್ವಲ್ಪ ಹುಣ್ಸೆ ಹುಳಿ ರಸ ಹಾಕಿ, ಹುಣ್ಸೆ ಹುಳಿ ರಸ ಹಾಕಿದ್ಮೇಲೆ ಇದೇನು ಕಟ್ಟು ಅದು ಕಾಳಿನ ಕಟ್ಟಿರ್ತದಲ್ಲ, ಕಟ್ಟನ್ನು ತಕ್ಕೊಂಡು ಇದಕ್ಕೆ ಹಾಕ್ಕೊಂಡ್ಬಿಟ್ರಾಯ್ತು. ಒಂದು ಸ್ವಲ್ಪ ನಾ ಬ್ಯಾಳೆ ಅವು ಕಾಳುಗಳು ಇಟ್ಟೀನಿ, ಯಾಕಂದ್ರೆ ಸ್ವಲ್ಪ ಕೈಲಿ ಕಿವುಚಿ ಹಾಕಿದೆ, ಯಾಕಂದ್ರೆ ಅದೊಂಥರ ಮದ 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 ಆಗಿ ಸ್ವಾದ ಬರ್ತದೆ ಸಾಂಬಾರು ಅಂತಂದು. ಈಗ ಒಂದಂದ್ರೆ ಒಂದು ಹಳ್ಳ ಬೆಲ್ಲ ಹಾಕಿ ಈಗ ಒಂದು ಉಕ್ಕು ಬರುತ್ತನ ಕುದಿಸ್ಕೊತೀನಿ, ಅಂದ್ರೆ ಕುದಿ ಬರುತ್ತನ ಸಣ್ಣಗಿಟ್ಟು ಕುದಿಸ್ಕೊತೀನಿ. ಇದು ಭಾಳ ಮಾಡಿಲ್ಲ, ಈಗ ಒಂದು ಸಂಜೆ ಪೂರ್ತಿ ಕಷ್ಟ ಆಗಂಗೆ ಸಾರು ಚಲೋ ಆಗಿತ್ತು. ನಾವು ಕಟ್ಟಿನ ಸಾರು ಯಾವ ಥರ ಉಣ್ತೀವಿ ಅದೇ ಥರ ಟೇಸ್ಟ್ ಅನ್ಸಾತಿತ್ತು, ಚಲೋ ಆಗಿತ್ತು ಸಾರು. ಈಗ ಕುದಿಸಿದಂದ್ರೆ ಮುಗೀತು ನೋಡ್ರಿ ಫೈನಲಾಗಿ. ಈಗ ರೊಟ್ಟಿ ಇಷ್ಟು ಮಾಡ್ಕೋಬೇಕು. ಸ್ವಲ್ಪ ಆರಾಮಾಗ್ಯದೈತಿ ಇಷ್ಟು ಮಾಡಾಕತ್ತೀನಿ, ಆರಾಮಿರ್ಲಿಲ್ಲ ಅಂದ್ರೆ ಇದನ್ನು ಮಾಡ್ತಿದ್ದಿಲ್ಲ. ಸಾಂಬಾರು ರೆಡಿ ಆಯ್ತು ನೋಡ್ರಿ. ಸಾಂಬಾರು ಮಾತ್ರ ಟೇಸ್ಟಾಗಿತ್ತು. ರಾತ್ರಿ ಊಟ ಮಾಡಕ್ರಂತ ನಾನೇ ಅನ್ನದ ಕೂಡ ಸಾರು ಹಾಕ್ಕೊಂಡು ಕುಡ್ದೇ ಕುಡಿಯತ್ತಿದ್ದೆ. ಈಗ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಇದಿಷ್ಟು ತೆಳ್ಳಗೆ ಮಾಡ್ಕೋಬೇಕಂತಂದು, ಯಾಕಂದ್ರೆ ನಾಳೆ ನಮ್ಮ ಮನೆಯವರು ಊರಿಗೆ ಹೊಂಟಾರ, ನಸಿಕಿನಾಗೆ ಹೊಂಟ್ರ. ನಾ ರಾತ್ರಿ ಮೂರುವರೆ ನಾಲ್ಕು ಗಂಟೆಗೆ ನಾವು ಹೋಗೋರ್ದಾರತ್ತ. ಅದಕ್ಕೆ ನಾಳೆ ನಾನು ನನ್ನ ಮಗಳು ಇಬ್ಬರೇ ಇರ್ತೀವಿ, ಹಂಗಾಗಿ ಇಬ್ಬರ ಸಲಿಂದ ಎಲ್ಲ ಅಡುಗೆ ಮಾಡ್ಕೊಳ್ತೆ.
ಇವಾಗೆ ಒಂದು ಐದಾರು ರೊಟ್ಟಿ ಹೆಚ್ಚಿಗೆ ಮಾಡಿದ್ರೈತಂದು ಫಸ್ಟಿಗೆ ಒಂದಿವ್ಸ ತೆಳ್ಳಗೆ ಮಾಡ್ಕೋಬೇಕಂತಂದು ತೆಳ್ಳಗೆ ಒಂದಿಷ್ಟು ಮಾಡ್ಕೊಂಡನು. ಆಮೇಲೆ ಉಣೋ ಪೂರ್ತಿಗೆ ಒಂದು ನಾಲ್ಕು ದಮ್ ದಮ್ ಮಾಡ್ಕೊಂಡ್ರೈತಂದು ಅದಕ್ಕೆ ಮಾಡಾಕತ್ತೀನಿ. ಬಡ ಬಡ ರೊಟ್ಟಿ ಹಿಟ್ಟು ಮಾಡ್ದಂದ್ರೆ ಮುಗೀತು. ನಾಳೆಗೆ ಬ್ಲೌಸು ಎಲ್ಲ ಹೊಲ್ಕೊಳ್ಳೋದು ಅಂತಂದ್ರೆ ನಾಳೆಗೆ ಸ್ವಲ್ಪ ಆರಾಮಾಗಿ, ಅಂದ್ರೆ ಇವತ್ತು ಆರಾಮ ಅನ್ಸೈತಿ. ಹಾಸ್ಪಿಟಲ್ಗೆ ಹೋಗಿ ಬರ್ನ ಫುಲ್ ಆತ ಚಂತನ ಮನ್ಕೊಂಡು ಬಿಟ್ಟಿದ್ದೆಲ್ಲ, ಹಾಗಾಗಿ ಆರಾಮಾಗೈತಿ. ಇವಾಗ ನಾಳೆಗೆ ಅವಿಷ್ಟು ಬ್ಲೌಸ್ ಇಷ್ಟು ಹೊಲ್ಕೋಬೇಕಂತ ಮಾಡೀನಿ. ನಾಳೆಗೆ ಎಷ್ಟು ಆತ ನೋಡಬೇಕು. ನಾಳೆ ಏನು ಕೆಲಸನೂ ಇರಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಸಾಂಬಾರು ಗಿಂಬಾರು ಏನಾರು ಮಾಡ್ಕೊಂಡು ಬಿಟ್ರಾಯ್ತು. ಇಲ್ಲಪ್ಪ ಅಂದ್ರೆ ಪಲ್ಯದ ಇರ್ತದೆ. ಸೊ ಸ್ವಲ್ಪ ಅಷ್ಟೇ ಊಟ ಮಾಡೋ ಟೈಮ್ದಾಗ ಏನಾರು ಮಾಡಿಕೊಂಡು ಬೆಳಗ್ಗೆನೇ ಪ್ರಾಚೀನ ಸ್ಕೂಲಿಗೆ ಹೋಗ್ತಾಳೆ. ಸ್ವಲ್ಪ ಇಬ್ರಿಗೆ ಲೈಟಾಗಿ ಏನಾರು ನಾಷ್ಟ ಗೀಷ್ಟ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಇರ್ತಾವೆ ಅಂತಂದು ಹೊಲ್ಕೋಬೇಕಂತಂದು ಮಾಡೀನಿ. ಏನಾಗ್ತದೆ ಗೊತ್ತಿಲ್ಲ, ನಾಳೆ ಬೆಳಗ್ಗೆ ತನಕ ಏನಾಗ್ತದೆ ಗೊತ್ತಿಲ್ಲ. ಯಾಕಂದ್ರೆ ಸ್ವಲ್ಪ ಗಂಟ್ಲೂ ಕೆರ್ಲಿಕತ್ತದ, ಒಂದು ಧ್ವನಿ ಮೇಲೆ ಕೂನ ಹೇಳ್ತಿರ್ಬೇಕು. ಆ ವಾಯ್ಸ್ ಸ್ವಲ್ಪ ಚೇಂಜ್ ಆಗೈತಿ, ಯಾಕೋ ಸಡನ್ಲಾಗಿ ಹಿಂಗಾಯಿತು. ಹಿಂದಿನ ದಿನ ಸ್ವಲ್ಪ ತುಪ್ಪ ಉಂಡಿದ್ದೆ, ತುಪ್ಪ ಬೆಲ್ಲ ಸಕ್ಕರೆ, ತುಪ್ಪ ಬೆಲ್ಲ ಚಪಾತಿ ಊಟ ಮಾಡಿದ್ದೆ, ಅದಕ್ಕೋಸ್ಕರ ಆಯಿತು ಏನೋ. ಮತ್ತು ಮೂರು ನಾಲ್ಕು ದಿನ ಫುಲ್ ಅದು ಏನೇನೋ ಒಮ್ಮೆ ಕೈಕಾಲು ನುಸ್ದಂಗಾಗಿ, ಥಂಡಿ ಥಂಡಿ ಅನ್ನಂಗಾಗಿ, ಮೈ ಕೈಯೆಲ್ಲ ನುಸ್ದಂಗಾಗಿ ಜ್ವರ ಬಂದು ರಾತ್ರಿ ಸಡನ್ಲಾಗೆ ಬಂದು ಏನೋ ಏನು ಗೊತ್ತಿಲ್ಲ. ಬೆಳಗ್ಗೆ ಅಂತೂ ಏನೂ ಬಂದಿದ್ದಿಲ್ಲ. ಮಧ್ಯಾಹ್ನ ಬೆಳಗ್ಗೆ ಸ್ವಲ್ಪ ಸುಸ್ತಿತ್ತು, ಆರ ಲೈಟಾಗಿ ಜ್ವರ ಇದ್ದು ಡಾಕ್ಟ್ರ್ ಹೇಳಿದರು. ನನಗನ್ನು ಮ್ಯಾಲೆ ಕಾಣಿಸ್ತಿದ್ರೆ ಒಳಬಾಜು ಡಾಕ್ಟ್ರು ಸ್ವಲ್ಪ ಜ್ವರ ಅದಾವ್ರಿ ಅಂತ ಹೇಳಿದರು. ಈಗ ಸಂಜೆ ತನಕ ಫುಲ್ ಆರಾಮಾಗಿದ್ನಿ. ಹಂಗಾಗಿ ಈಗ ರೊಟ್ಟಿ ಮಾಡತ್ತೀನಿ. ರೊಟ್ಟಿ ಮಾಡಿದೆ, ಯಾಕೋ ಸ್ವಲ್ಪ ರೊಟ್ಟಿನ ಊಟ ಮಾಡ ಡಾಕ್ಟ್ರ್ ಅಂದ್ರೆ ರೊಟ್ಟಿನ ಊಟ ಮಾಡ್ರಿ ಅಂದಿದ್ರು. ಯಾಕೋ ರೊಟ್ಟಿನೂ ಮಧ್ಯಾಹ್ನದಾಗ ಒಂದು ಎರಡು ರೊಟ್ಟಿ ದಪ್ಪನು, ಎರಡು ರೊಟ್ಟಿ ಕೈ ರೊಟ್ಟಿ ಅಂತ ಅಂತಾರಲ್ಲ, ಹಂಗೆ ರೊಟ್ಟಿ ಎರಡು ಮಾಡಿಕೊಂಡು ಊಟ ಮಾಡಿದ್ದೆ. ಬೆಳಗ್ಗಿದ್ದು ಪಲ್ಯ ಇತ್ತು, ಒಂದು ಸ್ವಲ್ಪ ಹಾಲು ರೊಟ್ಟಿ ಹಾಕ್ಕೊಂಡು ಒಂದು ರೊಟ್ಟಿ ಉಂಡಿದ್ದೆ. ಆಮೇಲೆ ಒಂದು ರೊಟ್ಟಿ ಪಲ್ಯ ಹಾಕ್ಕೊಂಡು ಊಟ ಮಾಡಿ ಗುಳ್ಗೆ ತೊಗೊಂಡು ಮಲ್ಕೊಂಡು ಬಿಟ್ಟಿದ್ದೆ. ನಾಲ್ಕೈದರ ತನಕ ಫುಲ್ ಮಲ್ಕೊಂಡು ನಾಲ್ಕೈದಕ್ಕೆ ಎದ್ದು ಇವಾಗ ಸ್ವಲ್ಪ ಪರವಾಗಿಲ್ಲತ್ತ ಸಾಯಂಕಾಲ ಎದ್ದು ಕೆಲಸ ಮಾಡಾಕತ್ತೀನಿ. ಎಷ್ಟೇ ಆರಾಮ ತಪ್ಪರು ಹೆಣ್ಮಕ್ಳಿಗೆ ಕೆಲಸ ಅಂತೂ ಬಿಡೋಂಗಿಲ್ಲ, ರೆಸ್ಟ್ ಅನ್ನೋದೇ ಇಲ್ಲ. ಒಂದು ಐದು ಹತ್ತು ಅಷ್ಟೇ, ಒಂದು ತಾಸು ಎರಡು ತಾಸು ರೆಸ್ಟ್ ಮಾಡೋದು, ಮತ್ತು ನಮ್ಮದು ಕೆಲಸ ಸ್ಟಾರ್ಟ್ ಆಗ್ತೈತಿ. ಹಾಗಾಗಿ ಮನ್ಯಾಗ ಒಬ್ರು ಇಬ್ಬರು ಹೆಲ್ಪಿಗೆ ಬೇಕು. ಹೆಲ್ಪಿಗಿದ್ದರೆ ಮನ್ಯಾಗ ನಾವು ಆರಾಮ ತಪ್ಪಿದ್ರೆ ಮಾಡಿದ್ರೆ ರೆಸ್ಟ್ ಮಾಡಕ್ಕೆ ಬರ್ತದೆ. ಇಲ್ಲಪ್ಪ ಅಂದ್ರೆ ಇಲ್ಲ, ನಮ್ಗೆ ಒಟ್ಟು ರೆಸ್ಟೇ ಆಗಂಗಿಲ್ಲ. ನನಗೂ ಫುಲ್ ರೆಸ್ಟ್ ಮಾಡ್ಕೊಂಡ್ಬಿಟ್ಟೆ ನಾನು. ಫುಲ್ ಅಂಗಡಿ ಬಂದ್ ಮಾಡಿ ಒಂದು ಫುಲ್ ಮನ್ಕೊಂಡು ಬಿಟ್ಟಿದ್ದೆ. ಯಾಕೋ ಕೈಕಾಲು ಭಾಳ ನೋಸಕತ್ತಿದ್ದು, ಅಷ್ಟು ಕೈಕಾಲು ಎದ್ದು ತಿರುಗಾಡಂಗೆ ಆಗಲಿತ್ತು, ಅಷ್ಟು ಕೈಕಾಲು ನೋಸಕತ್ತಿದ್ದು. ಸೊ ಈಗ ಫೈನಲಾಗಿ ಎಲ್ಲ ರೊಟ್ಟಿ ಐತಿ. ಈಗೇನು ಕಲ್ಲು ಇರ್ತದಲ್ಲ, ಈ ಕಲ್ಲು ತೊಳ್ಕೊಬೇಕಾದ್ರೆ ಒಂದಿಷ್ಟು ಹೇಳ್ತೀನಿ. ತೊಳ್ಕೊಳ್ಳೋದಲ್ಲ, ಈ ಕಲ್ಲಿದೇನು ತಳಗಿದ್ದು ಬರ್ತದಲ್ಲ ಹಿಟ್ಟಿಟ್ಟ, ಇದ್ರದಿಂದ ಒಂದು ಫೇಸ್ ಪ್ಯಾಕ್ ರೆಡಿ ಆಗ್ತೈತಿ. ಇದನ್ನು ಸಣ್ಣಗೆ ಸೂಸ ಹಿಟ್ಟೆಲ್ಲ ತಳ ಕುಂತು ತ ಕಲ್ಲಿಗೆ ಹೆರ್ತಿರ್ತದಲ್ಲ, ಇದನ್ನು ನಮ್ಮ ಸ್ವಲ್ಪ ನೀರು ಹಾಕಿಕ್ಕಿ ನೀರು ಹಾಕಿಕ್ಕಿ ಈ ಥರ.
ಪೇಸ್ಟ್ ಥರ ಬರ್ತದೆ. ಇದನ್ನು ನಾವು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಡ್ರೈ ಆಗ್ತಾನೆ ಬಿಡಬೇಕು. ಈಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿರಿ. ಈ ಥರ ಒಂದು ಇದು ಒಂಥರ ಫೇಸ್ ಪ್ಯಾಕ್ ಟೈಪ. ಮುಖದ ಮೇಲೆ ಪಿಂಪಲ್ಸ್ ಕಲಿ ಮತ್ತು ಬಂಗ ಮತ್ತು ಬ್ಲ್ಯಾಕ್ ಹೆಡ್ಸ್, ಲೈಟ್ ಹೆಡ್ಸ್ ಅದು ಇದ್ದಿದ್ದು ಅಂದ್ರೆ ಇದು ರಿಮೂವ್ ಆಗ್ತೈತಿ. ಹಾಗಾಗಿ ಈ ಪ್ಯಾಕ ಈ ಥರ ನಾವು ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಬರೀ ನಾರ್ಮಲ್ ವಾಟ್ರ್ ಮೇಲೆ ಫೇಸ್ ವಾಶ್ ಮಾಡಿಕೊಂಡು ಮಾಡಿಕೊಂಡು ಆಮೇಲೆ ಇದನ್ನು ಹಚ್ಕೊಂಡು ಒಂದು ಸ್ವಲ್ಪ ಡ್ರೈ ಆಗೋ ತನಕ ಬಿಟ್ಟು ಆಮೇಲೆ ಮುಖ ತೊಳ್ಕೊಬೇಕು. ಈಗ ನಾನು ಹಚ್ಕೊಂಡು ಆನಂತರ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡೋ ತನಕ, ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಆದಮೇಲೆ ಸ್ವಲ್ಪ ಡ್ರೈ ಆದಂಗೆ ಆಗಿರ್ತದೆ, ಆವಾಗ ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ. ಡೈಲಿ ರೊಟ್ಟಿ ಮಾಡ್ತಿದ್ರಂದ್ರೆ ಈ ಥರ ಡೈಲಿ ಅಪ್ಲೈ ಮಾಡೋದ್ರಿಂದ ನಿಮ್ಗೆ ರಿಸಲ್ಟ್ ಜಲ್ದಿ ಬರ್ತೈತಿ. ನಾವು ವಾರದಾಗ ಮೂರು ಸಲ ನಾಲ್ಕು ಸಲ ಅಷ್ಟೇ ನಾವು ರೊಟ್ಟಿ ಮಾಡ್ತದೆ. ಒಂದೊಂದು ಟೈಮ್ದಾಗ ಹಗ್ಲತ್ತು ಮಾಡಿರ್ತೀನಿ ರೊಟ್ಟಿ, ಒಂದೊಂದು ಟೈಮ್ದಾಗ ರಾತ್ರಿ ಮಾಡಿರ್ತೀನಿ. ಹಗ್ಲತ್ತು ಮಾಡ್ದಕ್ರ ಈ ಥರ ಏನೂ ಮಾಡ್ಕೊಳಕ್ಕಾಗಂಗಿಲ್ಲ. ನೈಟ್ ನಮ್ಮ ಮನೆಯವ್ರು ಅಂಗ್ಡ್ಯಾಗ ನಿಂತಿರ್ತಾರೆ, ನೈಟ ಯಾರು ಏನೂ ಜಾಸ್ತಿ ಕೆಲಸ ಇರೋಂಗಿಲ್ಲ. ಹಾಗಾಗಿ ಈ ಥರ ಅಪ್ಲೈ ಮಾಡ್ಕೊಳಕ್ಕೆ ಬರ್ತದೆ. ಫೈನಲಾಗಿ ರೊಟ್ಟಿ ಆಯ್ತು ನೋಡಿರಿ. ರೊಟ್ಟಿ ಆದಮೇಲೆ ಸಡನ್ನಾಗಿ ಈ ಥರ ಪ್ಲೇಟ್ ಮುಚ್ಚಬೇಡ್ರಿ, ಯಾಕಂದ್ರೆ ಮ್ಯಾಲಿನ ರೊಟ್ಟಿ ನೀರು ಬಡಿತದೆ. ಒಂದು ಸ್ವಲ್ಪ ಬಿಟ್ಟ ಮೇಲೆ ಪ್ಲೇಟ್ ಮುಚ್ಚಬೇಕು. ನಾನು ಸ್ವಲ್ಪ ಗ್ಯಾಸ್ ಸೊ ಸ್ವಲ್ಪ ಡ್ರೈ ಆಗ್ಯದಲ್ಲ, ಒಂದು ಸ್ವಲ್ಪ ಡ್ರೈ ಆಗೋಣ ಸ್ವಲ್ಪ ಸರ್ಕಲ್ ಮೋಷನ್ದಾಗ ತಿಕ್ಕೋತ ಮುಖ ತೊಗೊಂಡ್ಬಿಟ್ರೆ ಆಯಿತು. ಇದೊಂಥರ ಫೇಸ್ ಪ್ಯಾಕ್ ಥರ. ಯಾವಾಗ ರೊಟ್ಟಿ ಮಾಡ್ದಕ್ರಮ್ ಈ ಥರ ಮಾಡಿದ್ರೆ ಮುಖದ ಮೇಲಿಂದ ಕಲಿ, ಪಿಂಪಲ್ಸ್ ಮಾರ್ಕ್ಸ ಮತ್ತು ಬಂಗ ಹೋತದತ್ತ. ಅದಕ್ಕೆ ನಾ ಡೈಲಿ ರೊಟ್ಟಿ ಮಾಡ್ತಿದ್ರೆ ಈ ಥರ ಮಾಡಿರಿ. ನಾವಂತೂ ಡೈಲಿ ರೊಟ್ಟಿ ಮಾಡಂಗಿಲ್ಲ, ಯಾವಾಗ ರೇರ್ ರೇರ್ ಮಾಡ್ತೀವಿ. ವಾರದಾಗ ಮೂರು ಸಲ ನಾಲ್ಕು ಸಲ ಅಷ್ಟೇ ರೊಟ್ಟಿ ಮಾಡ್ತೀವಿ. ಹಾಗಾಗಿ ನಾನು ರೊಟ್ಟಿ ಮಾಡ್ದಕ್ರಮ್ ಇಷ್ಟು ಮಾಡ್ಕೊಂಡಿರ್ತೀನಿ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಯಾಕಂದ್ರೆ ಕಡಲೆ ಹಿಟ್ಟು ಕಡಲೆ ಹಿಟ್ಟೆಲ್ಲ ಗೋ ಜೋಳದ ಹಿಟ್ಟು ಒಂಥರ ಗ್ಲೋ ಕೊಡ್ತದೆ ಮುಖಕ್ಕೆ. ಸ್ವಲ್ಪ ಡ್ರೈ ಆಗತ್ತೆ ನೋಡಿರಿ. ಸ್ವಲ್ಪ ಫ್ಯಾನ್ ತಗೊಬಂದು ನಿಂತೀನಿ, ಇಲ್ಲ ಯಾಕಂದ್ರೆ ಒಳಗೆ ಸೆಕೆ ಆಗ್ತದೆ, ಉಲ್ಟಾ ಸ್ವೆಟ್ ಆಗ್ತೈತಿ. ಅದಕ್ಕಂದು ಈಗ ಫ್ಯಾನ್ ತಳಗ ಬಂದು ನಿಂತೀನಿ. ಈಗ ಮುಖ ತಕ್ಕೊಂಡು ಬರ್ತೀನಿ, ಯಾವ ಥರ ಗ್ಲೋ ಬಂದದನ್ನು ತೋರಿಸ್ತೀನಿ ಮುಖ. ನೋಡಿರಿ, ಮುಖ ವಾಶ್ ಮಾಡಿಕೊಂಡು ಬರೋಣ ಅಂತ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದು ನೋಡಿರಿ, ಮುಖ ಸ್ವಲ್ಪ ಗ್ಲೋ ಆದಂಗೆ ಆಗ್ತದೆ. ನೀವು ಡೈಲಿ ರೊಟ್ಟಿ ಮಾಡ್ತೀರಂದ್ರೆ ಈ ಥರ ಮಾಡಿದ್ರಂತೂ ನಿಮ್ಗೆ ತಿಂಗ್ಳದಾಗ ರಿಸಲ್ಟ್ ಬರ್ತೈತಿ. ನಾವು ವಾರದಾಗ ಒಂದು ಮೂರು ಸಲ ನಾಲ್ಕು ಸಲ ರೊಟ್ಟಿ ಮಾಡಿರ್ತೀನಿ. ಕೈಗೂ ಈ ಥರ ಹಾಕಿ ಮಸಾಜ್ ಮಾಡೀನಿ. ಮೊದಲೆಲ್ಲ ಜೋಳದ ಹಿಟ್ಟನ್ನು ಮುಖಕ್ಕೆ ಫೇಸ್ ಪ್ಯಾಕ್ ಟೈಪ್ ಅಂದ್ರೆ ಸ್ನಾನ ಮಾಡೋಕ್ರೆ ಸಾಬೂನು ಬದ್ಲು ಇದು ಹಚ್ತಿದ್ರತ್ತ. ಹಾಗಾಗಿ ಹಿಂದಕ್ಕಿನ ಅಜ್ಜಿಗಳೊಂದು ಫೇಸ್ ಎಲ್ಲ ಎಷ್ಟು ಕ್ಲಿಯರ್ ಆಗಿರ್ತದೆ ನೋಡಿರಿ. ಈಗ ನೋಡಿರಿ, ನನಗೆ ಒಂಥರ ಕೂಲ್ ಅನ್ಸಾತು ಫೇಸೆಲ್ಲ.
ಮುಖ ಎಲ್ಲ ಒಂಥರ ಡ್ರೈ ಡ್ರೈ ಆದಂಗೆ ಆಗಿತ್ತು. ಈಗ ಒಂಥರ ಫೇಸ್ ಒಂಥರ ಗ್ಲೋ ಅನ್ಸಕತ್ತೈತಿ. ಒಂದು ಸಲನೇ ಗ್ಲೋ ಅನ್ಸಂಗಿಲ್ಲ. ಈಗ ರಾತ್ರಿ ಊಟ ಮಾಡತ್ತೀವಿ ಎಲ್ಲರೂ. ಈಗ ಹೊಲ್ದಂದು ಉಳ್ಳಾಗಡ್ಡಿ ತೊಗೊಂಡು ಬಂದಿರು, ಸೌತೆಕಾಯಿ, ಉಳ್ಳಾಗಡ್ಡಿ, ಹತ್ತಿರ ಪಲ್ಯ ನಮ್ಮ ಹೊಲ್ದಂದು ಎಲ್ಲ ತೊಗೊಂಡು ಬಂದಿದ್ರು. ಈಗ ಊಟ ಮಾಡತ್ತೀವಿ. ನೆಶ್ಕಿನಾಗ ಇವರು ಊರಿಗೆ ಹೋಗೋರಿದಾರ. ನೋಡೋಣ, ನಾಳೆ ಕಂಟಿನ್ಯೂ ಆದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಿಕಂದ್ರೆ ಇಲ್ಲ ಅಂದ್ಕೊಂಡು ಇವಾಗ ಊಟ ಮಾಡತ್ತೀವಿ. ಬರ್ ಬರ್ರಿ ಎಲ್ಲರೂ ಊಟ ಮಾಡೋಣ. ನನಗಂತೂ ಜೋಳದ ರೊಟ್ಟಿ ಅಂದ್ರೆ ಭಾಳ ಪ್ರಿಯ. ಮೂರು ಹೊತ್ತು ರೊಟ್ಟಿ ಕೊಟ್ಟರು ನನಗೆ ಇಷ್ಟ ಆಗ್ತೈತಿ, ತಂಗಳು ರೊಟ್ಟಿ ಕೊಟ್ರು ಇಷ್ಟ ಆಗ್ತೈತಿ. ಯಾರಿಗೆಲ್ಲ ರೊಟ್ಟಿ ಇಷ್ಟ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಯ್ ಫ್ರೆಂಡ್ಸ್, ನಿನ್ನೆ ಬ್ಲಾಗ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಈಗ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಮನೆಯವರು ನೆಶ್ಕಿನಾಗೆ ಹೋಗ್ಯಾರ, ನಾಲ್ಕೂವರೆಗೆ ಅದು ಊರಿಗೆ ಹೋಗ್ಯಾರ. ಇವಾಗ ನಾನು ನನ್ನ ಮಗಳು ಎದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅವಳು ಪೂಜೆ ಮಾಡತ್ತಾಳ ನೋಡ್ರಿ. ನಾನು ಸ್ವಲ್ಪ ಅಂಗಡ್ಯಾಗ ಗಿರಾಕಿ ಇರ್ತಾವೆ ಮುಂಜೆ ಮುಂಜಾನೆ, ಸ್ವಲ್ಪ ಅಂಗಡ್ಯಾಗ ನಿಂತೀನಿ. ಇಲ್ಲಿ ಅವಳು ಪೂಜೆ ಮಾಡತ್ತಾಳ. ಹಾಂ, ಓ
ಒಂದು ಸಾಬಾನ್ ಪುಡಿ.
ಚಬನ್ ಪುಡಿ ಎಟ್ಟದಲ್ಲೇ.
ಹತ್ತು.
ಆಮೇಲೆ ಗಿರಾಕಿ ಕೊಡ್ಕೊತ ಬೆಳಗ್ಗೆ ನಾವು ಏಳೋದ್ರಾಗೆ ನಳ ಬಂದಿದ್ದು, ಐದುವರೆಗೆ ಬಂದಿತ್ತು ನಳ. ನಾವು ಆರು ಗಂಟೆಗೆ ಎದ್ದಿದ್ದೇವೆ. ನಾವು ಬಂದು ನಾವು ಎದ್ದಿಂದ ಅರ್ಧ ತಾಸಷ್ಟೇ ನೀರಿದ್ದು, ಮತ್ತು ಅವಸರ್ಲೆ ಎದ್ದು ಪೈಪ್ ಹಚ್ಚಿ ಅದೇ ಅಷ್ಟೊತ್ತಿಗೆ ನೀರು ಹೋಗಿದ್ದು, ಮತ್ತೆಲ್ಲ ಪೈಪ್ ಸುತ್ತಿಟ್ಬಿಟ್ಟೆ. ಇವಾಗ ಸ್ವಲ್ಪ ನುಗ್ಗಿಕಾಯಿ ಇದ್ದು ನುಗ್ಗಿಕಾಯಿ ಸಾಂಬಾರು ಮಾಡಿದ್ರೈತಂತಂದು ನುಗ್ಗಿಕಾಯಿ ಹೋಳ್ಕೊಳತ್ತೀನಿ. ಯಾಕೆ ಪ್ರಾಚಿ ಮತ್ತು ಸ್ಕೂಲಿಗೆ ಹೋಗ್ಕೊಳಕ್ಕೆ ಹೋದ್ರಾಗೆ ಪಟ ಪಟ ಮಾಡ್ಕೋಬೇಕಂತಂದು ಇವಾಗ ನಾನು ಈ ನುಗ್ಗಿಕಾಯಿ ಕುದಿಯೋಕಿಟ್ಟು ಕುಕ್ಕರ್ಗೆ ಒಂದು ಕುಕ್ಕರ್ ವಿಜಿಲ್ ಹೊಡೆಸ್ಕೊಂಡು ಆಮೇಲೆ ಚಹಾ ಮಾಡ್ಕೋಬೇಕು. ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು. ನಾಷ್ಟ ಏನು ಮಾಡೋಂಗಿಲ್ಲ, ಯಾಕಂದ್ರೆ ನಿನ್ನೆ ಮೊನ್ನೆ ನಮ್ಮ ಮನೆಯವರು ಊರಿಗೆ ಹೋದಾಕ್ರೆ ಬ್ರೆಡ್ ಟೋಸ್ಟ ತಂದಿದ್ದರು, ಅದನ್ನೇ ತಿಂದ್ರಾಯ್ತು. ಮಮ್ಮಿ ಅವಳು ಅಂದ್ಲು, ಮಮ್ಮಿ ನಾಷ್ಟ ಏನು ಮಾಡೋಕೆ ಹೋಗಬೇಡ, ಬ್ರೆಡ್ ಅದು ಅವೇ ತಿಂದ್ರಾಯ್ತು, ಮಧ್ಯಾಹ್ನ ಡೈರೆಕ್ಟ್ ಊಟ ಮಾಡಿದ್ರಾಯ್ತು ತಂದು ಅದಕ್ಕೆ ನಾಷ್ಟ ಏನೂ ಮಾಡಲಿಲ್ಲ. ಇವಾಗ ಫೈನಲಾಗಿ ಪೂಜೆನೂ ಮಾಡಿದ್ಲು ನೋಡಿರಿ. ಪೂಜೆ ಮಾಡಿ ಹೂವೆಲ್ಲ ಏರಿಸಿ ಕಡೆ ಬೆಳಗಿದ್ಲು. ಡೈಲಿ ಅವಳೇ ಪೂಜೆ ಮಾಡ್ತಾಳೆ. ಹೀಗೆ ಯಾವಾಗಾರೆ ನಾನು ಸೋಮವಾರ ಶುಕ್ರವಾರ ಹಿಂಗೆ ಏನಾರ ಆಕಿ ಒಲ್ಲೆ ಅಂದಾಕರ ಅಷ್ಟು ನಾ ಮಾಡಿರ್ತೀನಿ. ನಮ್ಮ ಮನ್ಯಾಗ ಫಿಕ್ಸ್ ಪೂಜೆ, ಮಗ ಬಂದ್ರೆ ಮಗ, ಮಗಳು ಬಂದ್ರೆ ಮಗಳು, ಇಬ್ಬರು ಫಿಕ್ಸ್ ಪೂಜೆ ಮಾಡ್ತಾರೆ. ಇಲ್ಲಿ ನುಗ್ಗೆಕಾಯಿ ಕುದಿಯೋಕೆ ಇಟ್ಟಿನಿ, ಒಂದು ಸೀಟಿ ಹೊಡ್ಸ್ಕೊಂಡು ಬರ್ತೀನಿ. ಇಲ್ಲಿ ಚಹಾ ರೆಡಿ ಆಗತ್ತೆ, ಹಾಲು ತರ್ತೀನಿ. ಇಲ್ಲಿ ನಾನು ಬಿಸಿನೀರ ಗಂಟ್ಲೆ ಬ್ಯಾನದಂಗೆ ಆಗತ್ತದ. ಕೆನಿ ತಗೋ, ಕೆನಿ ಬಟ್ಲ.
ಡೈಲಿ ಹಾಲು ತೆಗೆದು ಈ ಥರ ಆಕಿ ಕಾಸಿರ್ತಲ್ಲ ಹಾಲು ಮೇಲಿನ ಕೆನೆ ತೆಗೆದು ತುಪ್ಪ ಮಾಡ್ಕೋತೀವಿ. ಚಲೋ ಕೊಡ್ತಾರೆ ಹಾಲು. ಹಿಂಗಾಗಿ ಒಂದು ವಾರ ಎರಡು ವಾರದ್ದು ಸ್ಟೋರ್ ಮಾಡಿಟ್ಟು ಆಮೇಲೆ ಕೆನೆ ಮಾಡಿ <clears throat> ಬೆಣ್ಣೆ ಮಾಡ್ತೀನಿ. ಈಗ ಫ್ರಿಜ್ನಾಗ ಎತ್ತಿಟ್ಟು ಈಗ ನನ್ನ ಮಗಳಿಗೂ ನನಗೆ ಚಹಾ ಇಬ್ಬರಿಗೂ ಹಾಕ್ಕೊಂಡು ಈಗ ಚಹಾ ಕುಡಿತೀವಿ. ಚಹಾ ಕುಡಿದ್ಮೇಲೆ ಈಗ ನಾನು ಆಮೇಲೆ ಸಾಂಬಾರು ಮಾಡಿದೆ. ಸಾಂಬಾರನ್ನು ರೆಡಿ ಮಾಡಿದೆ. ಬ್ಯಾಳೆ ಕುದ್ದಿತ್ತು. ಬ್ಯಾಳೆ ಕುದಿಸಿ ಸಾಂಬಾರು ರೆಡಿ ಆಗೈತೆ ನೋಡಿರಿ.
ಇವಾಗ ಟೈಮ್ ಒಂಬತ್ತುವರೆ ಆಗೈತೆ ನೋಡ್ರಿ.
ಈಗ ಅವಳಿಗೆ ತಲೆ ಹಿಕ್ಕಿ ತಲೆ ಹಿಕ್ಕಿದ್ರಾಯ್ತು, ಆಕಿ ಸ್ಕೂಲಿಗೆ ರೆಡಿ ಆಗ್ತಾಳೆ. ಈಗ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡೀನಿ. ನಾನು ಬಿಸಿನೀರು ಕಾಯಿಸಿಟ್ಕೊಂಡೀನಿ. ಎಲ್ಲ ಎತ್ತಿಟ್ಟುಕೊಂಡು ಈಗ ಇವಾಗ ಆಕಿಗೆ ಎಷ್ಟು ತಲೆ ಹಿಕ್ಕಿ ಬಿಟ್ಟಂದ್ರೆ ಆಕೆ ಸ್ಕೂಲಿಗೆ ಹೋಗ್ತಾಳೆ. ನಾನು ಸ್ವಲ್ಪ ಬ್ಲೌಸ್ ಹೊಲಿಬೇಕಂತಂದು ಇವತ್ತು ಫುಲ್ ಡೇ ಆರಾಮೇ ಆಗೈತಿ. ನಿನ್ನೆನೂ ನೈಟ್ ಟ್ಯಾಬ್ಲೆಟ್ ಏನು ತೊಗೊಳಿಲ್ಲ, ಯಾಕಂದ್ರೆ ಅದು ಟ್ಯಾಬ್ಲೆಟ್ ತೊಗೊಂಡು ಕಣ್ಣೆ ಮುಚ್ದಂಗೆ ಆತಿದ್ರು. ಇಷ್ಟು ರೊಟ್ಟಿನೂ ಉಳ್ದಾವು. ಇವಾಗ ಮಧ್ಯಾಹ್ನದಾಗ ಇಷ್ಟು ಊಟ ಮಾಡ್ಕೊಂಡು ಬಿಡ್ತೇವೆ ಅವ್ವ ಮಗಳು ಕೂಡಿ. ಇವಾಗ ನಾನು ಎಲ್ಲ ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿ ಬಂದು ಈಗ ಬ್ಲೌಸ್ ಹೊಲ್ಕೋತ ಕುಂತೀನಿ ನೋಡಿರಿ. ಇವಾಗ ಟೈಮ ಈಗ ಒಂಬತ್ತುವರೆ ಪೌಣೆ ಹತ್ತಾಗೈತಿ. ಈಗ ಹೊಲ್ಕೋತ ಕುಂತೀನಿ. ಈಗ ಅವಳಿಟ್ಟು ಸ್ಕೂಲಿಗೆ ರೆಡಿ ಆಗತ್ತ, ಸ್ಕೂಲಿಗೆ ಹೋಗ್ತಾಳೆ ಈಗ. ಬರ್ರಿ, ಇವತ್ತು ಎಷ್ಟಾಗ್ತದೆ ನೋಡಿ, ಆಮೇಲೆ ನಿಮ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ವಿಡಿಯೋ ನಿನ್ನೆ ಕಂಟಿನ್ಯೂ ಮಾಡೋದು ಆಗಲಿಲ್ಲ, ಯಾಕಂದ್ರೆ ನಿನ್ನೆ ಫುಲ್ ಒಂದು ಆರು ಏಳು ಬ್ಲೌಸ್ ಹೊಲಿದೆ. ಇವತ್ತೂ ಬೆಳಗ್ಗೆಯಿಂದ ಇವತ್ತು ಒಂದು ಐದು ಬ್ಲೌಸ್ ಅದು, ಟೋಟಲ್ ಹನ್ನೊಂದು ಬ್ಲೌಸ್ ಇದ್ವಲ್ಲ, ಅಷ್ಟೂ ಫಿನಿಶ್ ಅದು. ಇವತ್ತು ಎರಡೇ ಎರಡು ದಿನದಾಗ ಫಸ್ಟ್ ಅಷ್ಟೂ ಹನ್ನೊಂದು ಬ್ಲೌಸ್ನು ರೆಡಿ ಮಾಡಿಬಿಟ್ಟೆ ನೋಡಿರಿ. ಭಾಳ ಈಸಿ ಆಗಿಬಿಡ್ತು. ಫಸ್ಟ್ ಕಟ್ ಮಾಡಿ ಇಟ್ಕೊಂಡು ಹೊಲ್ಕೊಂಡೋದು ಭಾಳ ಈಸಿ ಆಯಿತು. ನಾ ಪ್ರತಿ ಸಲ ಏನು ಮಾಡ್ತಿದ್ದೆ, ಒಂದು ಕಟ್ ಮಾಡಿ ಒಂದು ಹೊಲಿಯೋದು ಮಾಡ್ತಿದ್ದೆ. ಹಾಗಾಗಿ ಒನ್ ಡೇ ಒಂದು ಬರೀ ಒಂದು ಬ್ಲೌಸ್ ಆಗ್ತೈತಿ. ಇವಾಗಿಲ್ಲ, ಒಂದು ದಿನಕ್ಕೆ ಐದೈದು ಬ್ಲೌಸ್ ಆಗೈತೆ ನೋಡಿರಿ. ಭಾಳ ಈಸಿ ಆಗ್ತೈತಿ ನೋಡಿರಿ ಇಷ್ಟು ಬ್ಲೌಸ್ ಅದು. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರು ನೋಡ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ಮೂರು ದಿನದ ವಿಡಿಯೋ ಆಗಿರಬೇಕು, ಯಾಕಂದರೆ ಇವತ್ತಂತೂ ಬೆಳಗ್ಗೆ ಅಂತ ಏನು ವಿಡಿಯೋ ಮಾಡಿಲ್ಲ, ಬರೀ ಬ್ಲೌಸ್ ರೆಡಿಯಾಗಿಂದ ನಿಮಗೆ ಅಪ್ಡೇಟ್ ಮಾಡತ್ತೀನಿ. ನಿನ್ನೆ ಆರಾಗಿದ್ದು, ಇವತ್ತು ಐದು, ಟೋಟಲ್ ಹನ್ನೊಂದು ಬ್ಲೌಸ ರೆಡಿ ಅದ ನೋಡಿರಿ. ಇನ್ನು ಇದಕ್ಕೆ ಹುಕ್ಕ ಮತ್ತು ಹುಕ್ ಮಣಿ ಎರಡನ್ನೂ ಮಾಡಬೇಕು, ಇನ್ಮೇಲೆ ಮಾಡ್ತೀನಿ. ನಾಳೆ ಸ್ವಲ್ಪ ಊರಿಗೆ ಹೋಗೋದೈತಿ, ಹಂಗಾಗಿ ಇವಾಗೇನು ಮಾಡೋಂಗಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Take care.